ನಾವೆಲ್ಲರೂ ಕೂಡ ಕರ್ಮವನ್ನು ಮಾಡ್ತಾನೇ ಇರ್ತೇವೆ. ಆ ಕರ್ಮಗಳಿಗೆ ಮುಖ್ಯವಾಗಿ ಎರಡು ಫಲಗಳು ಬರುತ್ತೆ. ಒಂದು ಪುಣ್ಯ ಫಲ, ಇನ್ನೊಂದು ಪಾಪದ ಫಲ. ಆ ಫಲಗಳಿಗೆ ನಾಲ್ಕು ಜನರು ಸಮಭಾಜನರಾಗ್ತಾರೆ. ಕರ್ತ ಕಾರಯಿತ ಚೈವ ಪ್ರೇರಕಶ್ಚಾನುಮೋದಕಃ ಸುಕೃತೆ ದುಷ್ಕೃತೆ ಚೈವ ಚತ್ವಾರ ಸಮಭಾಗಿನಃ. ಕರ್ತ, ಕರ್ತ ಅಂದರೆ ನೇರವಾಗಿ ಕರ್ಮವನ್ನು ಮಾಡತಕ್ಕಂಥವನು. ಕಾರಯಿತ ಹಿಂದೆ ನಿಂತುಕೊಂಡು ಕರ್ಮವನ್ನು ಮಾಡಿಸತಕ್ಕಂಥವನು. ಪ್ರೇರಕ ಕರ್ಮಕ್ಕೆ ಪ್ರೇರಣೆಯನ್ನು ನೀಡುವಂಥವನು. ಅನುಮೋದಕ ಅನುಮೋದನೆಯನ್ನು, ಸಹಕಾರವನ್ನು ನೀಡತಕ್ಕಂಥವನು. ಹೀಗೆ ನಾಲ್ಕು ಜನರು ಕರ್ಮದ ಫಲಗಳಿಗೆ ಸಮಭಾಜನರಾಗ್ತಾರೆ. ಒಳ್ಳೆಯ ಕರ್ಮ ಇರಲಿ, ಕೆಟ್ಟ ಕರ್ಮ ಇರಲಿ, ಮಾಡಿರುವಂತಹ ಕರ್ಮಗಳಿಗೆ ಈ ನಾಲ್ಕು ಜನರು ಸಮಭಾಜನರಾಗ್ತಾರೆ.